Super super.
ಸಖತ್ತಾಗಿದೆ, ಸಖತ್ತಾಗಿದೆ, super.
Super super mass.
Super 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 ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ, ಸೂಪರ್ ಸೂಪರ್.
ಆಟೋಗ್ ಹಾಕ್ತಾರೆ ಗ್ರೀಸು, ಆಟೋಗ್ ಹಾಕ್ತಾರೆ ಗ್ರೀಸು, ಯಾರು ಮ್ಯಾಚ್ ಮಾಡಕ್ಕಾಗಲ್ಲ ನಮ್ಮ ಬಾಸ್ ಕ್ರೇಜು.
ಮೂವಿ ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ ಸರ್.
ಸೂಪರ್ ಸೂಪರ್, ತುಂಬಾ
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಇನ್ನು ನೋಡಿ ಹೇಳ್ತೀವಿ, ಮುಗ್ದಿಂದ ಹೇಳ್ತೀವಿ.
ಸೂಪರ್ ಮೂವಿ, ಸೂಪರ್ ಆಗಿದೆ.
ಆಕ್ಷನ್ ಚೆನ್ನಾಗಿದೆ, ನೋಡ್ಬೇಕು.
ಚೆನ್ನಾಗಿದೆ movie.
Nice bro.
Super sir, super.
ಗಿಚ್ಚೆ ಜನ ಫಿಲ್ಮ್ ಮಾತ್ರ ಮಾಸ್ ಆಗಿದೆ.
ಚೆನ್ನಾಗಿದೆ.
ಸೂಪರ್ ಅಣ್ಣ, ಸೂಪರ್. ಮಂಜಣ್ಣ ಆಕ್ಟರ್ ಸೂಪರ್.